ಒಂದು ಈಗ ಪ್ರಪಂಚದಾದ್ಯಂತ ಕಂಪೇರ್ ಮಾಡಿಕೊಂಡ್ರೆ ನಮ್ಮ ಭಾರತದಲ್ಲಿ ಹೃದ್ರೋಗ ಪ್ರಮಾಣ ಮತ್ತು ಡಯಾಬಿಟೀಸ್ ಮತ್ತು ಬ್ಲಡ್ ಪ್ರೆಷರ್, ಕೊಲೆಸ್ಟ್ರಾಲ್ ಬೇರೆ ಕಡೆಗಿಂತ ಜಾಸ್ತಿ ಇದೆ ಮೊದಲು. ಎರಡನೇದು, ಬೇರೆ ಕಡೆ ಕಂಪೇರ್ ಮಾಡಿದ್ರೆ ನಮ್ಮಲ್ಲಿ 10 ವರ್ಷ ಮೊದಲೇ ಇದೆಲ್ಲ ಕಾಯಿಲೆಗಳು ಬರ್ತವೆ. ಇತ್ತೀಚಿನ ದಿವಸದಲ್ಲಿ ಅಂದರೆ ಒಂದು ಕಳೆದ 4-5 ವರ್ಷದಲ್ಲಿ ತುಂಬ ಸಣ್ಣ ವಯಸ್ಸವರು, 20ರಿಂದ 40 ವರ್ಷದ ವಯಸ್ಸಿನವರು ಹೃದಯಾಘಾತಕ್ಕೆ ತುತ್ತಾಗೋದು, ಅದಕ್ಕೆ ಸಾವನ್ನಪ್ಪೋದು ಸ್ವಲ್ಪ ಪ್ರಮಾಣದಲ್ಲಿ ಜಾಸ್ತಿ ಆಗಿದೆ. ಈಗ ಹಾಸನದ್ದು ಅದೊಂಥರ ತುಂಬ ದೊಡ್ಡ ನ್ಯೂಸ್ ಆಗಿಬಿಟ್ಟಿದೆ. ಆದರೆ ಇದೇ ಥರದ ಟ್ರೆಂಡ್ ನಾವು ನೋಡ್ಕೊಂಡೋದ್ರೆ ಎಲ್ಲ ಜಿಲ್ಲೆಗಳಲ್ಲೂ ಈ ಟ್ರೆಂಡ್ ಇದ್ದೇ ಇದೆ. ನಾವು ಮೈಸೂರಲ್ಲೂ ನೋಡ್ತಾ ಇದ್ದೀವಿ, ಮಂಡ್ಯದಲ್ಲೂ ನೋಡ್ತಾ ಇದ್ದೀವಿ. ನಮ್ಮ ಜಯದೇವ ಮೈಸೂರು ಆಸ್ಪತ್ರೆ ಸುತ್ತಲಿನ 5 ಡಿಸ್ಟ್ರಿಕ್ಟ್ಗೂ ಕೇಟರ್ ಮಾಡ್ತಾ ಇದೆ. ಎಲ್ಲ ಕಡೆಯಿಂದಲೂ ಪೇಷಂಟ್ ಬರ್ತಾ ಇದ್ದಾರೆ. ಸೊ ಈ ಸಣ್ಣ ವಯಸ್ಸಿನ ಹಾರ್ಟ್ ಅಟ್ಯಾಕು ಮತ್ತು ಸಣ್ಣ ವಯಸ್ಸಿನಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಳ್ಳುವಂಥ ಪ್ರಮಾಣ ಎಲ್ಲ ಜಿಲ್ಲೆಗಳಲ್ಲೂ ನಾವು ನೋಡ್ತಾ ಇದ್ದೇವೆ. ಅದರಿಂದ ವಿಶೇಷವಾಗಿ ಹಾಸನದ ಜನತೆ ತುಂಬ ಪ್ಯಾನಿಕ್ ಒಳಗಾಗೋದು ಏನು ಬೇಡ. ಹಾಸನದಲ್ಲಿ ಆ ಥರ ಏನು ಸ್ಪೆಷಲ್ ಅಂತ ಏನಿಲ್ಲ. ಮತ್ತು ಏನಕ್ಕೆ ಈ ಥರ ಹೃದಯಾಘಾತ ತುಂಬ ಆಗ್ತಾ ಇದೆ ಅಂದರೆ, ಒಂದು ನಮ್ಮ ಜೀವನ ಶೈಲಿ ತುಂಬ ಬದಲಾವಣೆ ಆಗಿಬಿಟ್ಟಿದೆ. ಸಣ್ಣ ವಯಸ್ಸಿನವರಲ್ಲಿ ವ್ಯಾಯಾಮ ಮಾಡುವಂಥ ಪ್ರಮಾಣ ಕಡಿಮೆ ಆಗಿದೆ, sedentary lifestyle ತುಂಬ ಇದೆ. ಆಮೇಲೆ ತಿನ್ನುವಂಥ ಆಹಾರ ತುಂಬ ಬದಲಾವಣೆ ಆಗಿಬಿಟ್ಟಿದೆ. ನಾವು ಅನಾರೋಗ್ಯಕರವಾದ ಆಹಾರವನ್ನೇ ನಾವು ಹೆಚ್ಚು ತಗೊಳ್ತಾ ಇದ್ದೀವಿ. ಸ್ಪೆಷಲಿ ಯುವ ಜನತೆ ತುಂಬ ಜಂಕ್ ಫುಡ್ಡು, ಸಾಫ್ಟ್ ಡ್ರಿಂಕ್ಸು ಇದು ತುಂಬ ಜಾಸ್ತಿ ಆಗಿದೆ. ಮತ್ತು ಸ್ಮೋಕಿಂಗು, ಆಲ್ಕೋಹಾಲು ಮತ್ತು ಡ್ರಗ್ಸ್ ಈಗ ತುಂಬ ಜಾಸ್ತಿ ಆಗಿಬಿಟ್ಟಿದೆ ಕಾಲೇಜ್ ಹುಡುಗರಲ್ಲಿ. ಇದೆಲ್ಲ ಸೇರಿಕೊಂಡಿದೆ. ಮತ್ತು ಮೊಬೈಲಿನ ಉಪಯೋಗ ತುಂಬ ಜಾಸ್ತಿ ಆಗಿದೆ. ಆದ್ದರಿಂದ ಅದನ್ನು ನಮಗೆ ಒಂಥರ ಸೋಮಾರಿತನಕ್ಕೆ ಕಾರಣವಾಗುತ್ತೆ. ನಿದ್ರೆ ಪ್ರಮಾಣ ತುಂಬ ಕಡಿಮೆ ಆಗಿದೆ. ಸೊ ಇದೆಲ್ಲ ಒಂದು ಕಡೆ. ಸೊ ಇನ್ನೊಂದು ಕಡೆ ನಮ್ಮ ಎನ್ವೈರನ್ಮೆಂಟಲ್ ಪೊಲ್ಯೂಷನ್ ತುಂಬ ಕಾಂಟ್ರಿಬ್ಯೂಟ್ ಮಾಡ್ತಾ ಇದೆ. ನಾವು ಸೇವಿಸುವಂತಹ ಗಾಳಿ ತುಂಬ ಕೆಟ್ಟೋಗ್ಬಿಟ್ಟಿದೆ, ಮತ್ತು ನೀರೂ ಕಲುಷಿತವಾಗಿದೆ, ಮತ್ತು ಆಹಾರದಲ್ಲಿ ತುಂಬ ಕಲಬೆರಕೆ ಆಗ್ತಾ ಇದೆ, ಮತ್ತು ತುಂಬ ರೈತರು ತುಂಬ ಅನ್ಸೈಂಟಿಫಿಕ್ ರೀತಿಯಲ್ಲಿ ಪೆಸ್ಟಿಸೈಡ್ಸನ್ನೆಲ್ಲ ಯೂಸ್ ಮಾಡ್ತಾ ಇದ್ದಾರೆ, ಅತಿ ರೆಕಮೆಂಡೆಡ್ ಕ್ವಾಂಟಿಟಿಗಿಂತ ಜಾಸ್ತಿ ಪೆಸ್ಟಿಸೈಡ್ಸ್. ಸೊ ಇದೆಲ್ಲ ನಾವು ತಿನ್ನುವಂಥ ಆಹಾರದಲ್ಲಿ ಸೇರ್ಕೊಂಡ್ಬಿಟ್ಟಿದೆ. ಮತ್ತು ಮೈಕ್ರೋ ಪ್ಲಾಸ್ಟಿಕ್ ಅಂತ ಹೇಳ್ತೀವಿ, ಆಹಾರದಲ್ಲಿ ಫುಡ್ ಚೈನ್ನಲ್ಲಿ ಪ್ಲಾಸ್ಟಿಕ್ ಈಗ ಸೇರ್ಕೊಂಡ್ಬಿಟ್ಟಿದೆ. ಸೊ ಪ್ಲಾಸ್ಟಿಕ್ಕು ತುಂಬ ಸಣ್ಣ ಸಣ್ಣ ಕಣಗಳು ನಮ್ಮ ದೇಹನ ಎಂಟರ್ ಆಗ್ತಾ ಇದೆ, ರಕ್ತನಾಳವನ್ನು ಪ್ರವೇಶ ಆಗಿ ಆ ರಕ್ತನಾಳದಲ್ಲಿ ಡೆಪಾಸಿಟ್ ಆಗ್ತಾ ಇದೆ. ಇದರಿಂದಲೂ ಹಾರ್ಟ್ ಕಾಯಿಲೆಗಳು ಬರ್ತಾ ಇರಬಹುದು. ಮತ್ತು ಕೋವಿಡಿಂದ ಬರ್ತಾ ಇದೆ ಅಂತ ತುಂಬ ಒಂಥರ ಜನರಲ್ಲೂ ಆತಂಕ ಇದೆ. ಇದು ಸ್ಪಷ್ಟವಾಗಿ ಯಾರಿಗೂ ಹೇಳೋಕ್ಕಾಗೋದಿಲ್ಲ.
ಕೋವಿಡ್ ವ್ಯಾಕ್ಸಿನ್ ತಗೊಂಡಿರೋದ್ರಿಂದ ಅಂತ ಹೇಳ್ತಾ ಇದ್ದಾರೆ, ಅದಕ್ಕೇನು ತಾವು
ಅದೇ ಕರೆಕ್ಟು. ಅದಕ್ಕೆ ಖಂಡಿತವಾಗಿ ಯಾರಿಗೂ ಇದರ ಬಗ್ಗೆ ಗೊತ್ತಿಲ್ಲ. ಇದರ ಬಗ್ಗೆ ಹೆಚ್ಚಿನ ಅಧ್ಯಯನ, ತನಿಖೆ ಆಗಬೇಕಾಗಿದೆ. ಸರ್ಕಾರನೂ ಈ ನಿಟ್ಟಿನಲ್ಲಿ ಕ್ರಮ ಕೈಗೊಂಡಿದೆ. ಸರ್ಕಾರದ ವತಿಯಿಂದ ನಮ್ಮ ಜಯದೇವ ಸಂಸ್ಥೆಗೆ ಈ ಹೊಣೆಗಾರಿಕೆಯನ್ನು ವಹಿಸಿದ್ದಾರೆ. ನಮ್ಮ ನಿರ್ದೇಶಕರ ನೇತೃತ್ವದಲ್ಲಿ ಒಂದು ಹಾಸನದಲ್ಲಿ ಇತ್ತೀಚೆಗೆ ಆಗಿರೋ ಡೆತ್ತಿನ ಅವರ ಅದನ್ನು ಅಧ್ಯಯನ ಅವ್ರು ಮಾಡ್ತಾ ಇದ್ದಾರೆ. ಮತ್ತು ಅಟ್ಯಾಕ್ ಆಗಿ ಅಡ್ಮಿಟ್ ಆಗುವಂಥ ಸಣ್ಣ ವಯಸ್ಸಿನ ಪೇಷಂಟಲ್ಲಿ ಕೋವಿಡಿಂದ ಏನಾದ್ರು ಆಗ್ತಾ ಇದೆ ಅಂತಲೂ ಅದು ಅಧ್ಯಯನ ಈಗಾಗಲೇ ಶುರುವಾಗಿದೆ. ಸೊ ಕೆಲವು ದಿನಗಳಲ್ಲಿ ಇದರ ರಿಸಲ್ಟ್ಸ್ ಬರಬಹುದು.